ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಬ್ಯೂಟಿ ವ್ಲಾಗ್ ಅಂತ ಮಾತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಲ್ಲಿ ಮೊದಲನೇ ಅಂಗಾರಿಕ ಸಂಕಷ್ಟ ಚತುರ್ಥಿ ಬರ್ತಾ ಇದೆ. ನಾಳೆ ಮಂಗಳವಾರ ಇರೋದು, ಆರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರರಂದು ಶುರುವಾಗ್ತಾ ಇದೆ ಅಂಗಾರಕ ಸಂಕಷ್ಟಿ. ಯಾರಾದರೂ ಏನಾದರೂ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನೋ ಥರ ಇದ್ದರೆ ಈ ವರ್ಷದ ಅಂಗಾರಿಕ ಸಂಕಷ್ಟಿ ಚತುರ್ಥಿಯನ್ನು ನೀವು ಉಪವಾಸ ರೂಪದಲ್ಲಿ ಮಾಡಬಹುದು. ನಿಮ್ದು ಏನೇ ವಿಶ್ ಇದ್ರೂ ಕೇಳ್ಕೋಬೋದು, ಅದು ಸಂಪೂರ್ಣವಾಗಿ ಇರುತ್ತೆ. ಅದರ ಮಹತ್ವ ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂಗಾರಕ ಸಂಕಷ್ಟಿ ಚತುರ್ಥಿ ಎಂಬುದು ಮಂಗಳವಾರ ಬರುವ ಸಂಕಷ್ಟಿ ಚತುರ್ಥಿ ಆಗಿರುತ್ತೆ. ಈ ದಿನ ದಿನದ ವ್ರತಕ್ಕೆ ವಿಶೇಷ ಮಹತ್ವವಿದೆ. ಮಹತ್ವವೇನು ಎಂದರೆ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಶ್ರೀ ಗಣೇಶನನ್ನು ಪೂಜಿಸಿದರೆ ಎಲ್ಲ ಸಂಕಷ್ಟಗಳು ನಿರ್ವಹಣೆಯಾಗುತ್ತದೆ ಎಂದು ನಂಬಿಕೆ ಮೂಡಿಬಂದಿದೆ. ಸೊ ಮಂಗಳವಾರ ದೋಷ ವಿಘ್ನಗಳು, ಆರೋಗ್ಯ ಸಮಸ್ಯೆಗಳು, ಸಾಲಬಾಧೆಗಳಿಂದ ಮುಕ್ತಿ ದೊರೆಯುತ್ತದೆ ಮಂಗಳವಾರ ಸಂಕಷ್ಟಿ ಬಂದಿರೋ ರೀಸನ್ಗೆ. ಸಂತಾನ ಪ್ರಾಪ್ತಿ, ದಾಂಪತ್ಯ ಸುಖ, ಮನಸ್ಸಿನ ಶಾಂತಿ ದೊರೆಯುತ್ತದೆ. ಮಂಗಳವಾರದ ಬುದ್ಧಿ ಇರುವುದರಿಂದ ಮಂಗಳವಾರದ ಗ್ರಹದೋಷ ಸಮನೋಷಕ್ಕೆ ಎಂದು ಅತ್ಯಂತ ಫಲವಿದೆ. ವ್ರತ ವಿಧಾನ ಹೇಗೆ ಏನು ಮಾಡಬೇಕು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾಂತಕಾಲ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಬೇಕು. ಅಂದರೆ ಬೆಳಗ್ಗೆ ಸಮಯದಲ್ಲಿ ಎದ್ದು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆಯನ್ನು ಧರಿಸಿಕೊಂಡು ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕು. ಗಣೇಶನಿಗೆ ಎಕ್ಕ ಎಕ್ಕದ ಹೂವು ಅಂತ ಹೇಳ್ತಾರೆ. ಸೊ ಅದನ್ನು ಮತ್ತು ಮೋದಕ, ಲಡ್ಡು ಅರ್ಪಿಸಬೇಕು. ಯಾಕಂದರೆ ಗಣೇಶನಿಗೆ ಮೋದಕ ಅಂದರೆ ತುಂಬ ಇಷ್ಟ. ಪಂಚವಾದ ಫು ಆಹಾರ ಅಂದರೆ ಮೋದಕ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಅರ್ಪಿಸಿದರೆ ತುಂಬ ಚೆನ್ನಾಗಿರುತ್ತೆ. ದಿನಪೂರ್ತಿ ಉಪವಾಸ ಇರಬೇಕು. ಸೊ ಬೆಳಗ್ಗೆ ಮಾರ್ನಿಂಗಿಂದ ಸೂ ಚಂದ್ರ ಎಂಡ್ ಆಗುವವರೆಗೂ ನಾವು ಉಪವಾಸವನ್ನು ಮಾಡಬೇಕು. ಅದರಿಂದ ನಾವು ಫುಲ್ ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ. ನಾವು ಫಲ ಆಹಾರಗಳನ್ನು ಕೂಡ ಸೇವಿಸಬಹುದು. ಸಂಜೆ ಚಂದ್ರೋದಯದ ನಂತರ ಚಂದ್ರನ ದರ್ಶನ ಮಾಡಿ ಚಂದ್ರನ ಪೂಜೆಯನ್ನು ಮಾಡಿಸಬೇಕು. ಹಾಗೆ ಅಗರಬತ್ತಿ, ಊದುಬತ್ತಿ ಎಲ್ಲ ಹೂವು, ಹಣ್ಣು ನೈವೇದ್ಯವನ್ನು ಸಲ್ಲಿಸಿ ನಂತರ ಗಣೇಶನಿಗೆ ನೈವೇದ್ಯ ಸಲ್ಲಿಸಬೇಕು. ಉಪವಾಸ ಮುಗಿಸಬೇಕು. ಸೊ ನೈವೇದ್ಯ ಎಲ್ಲ ಆದ ಮೇಲೆ ಗಣೇಶನಿಗೆ ಒಂದು ನಮಸ್ಕಾರವನ್ನು ಹಾಕಿಬಿಟ್ಟು ನಾವು ಉಪವಾಸ ವ್ರತವನ್ನು ಮಾಡಬಹುದು. ಕಂಪ್ಲೀಟ್ ಆಗುತ್ತೆ ನಮ್ಮ ಉಪವಾಸ ಬಂದ್ಬಿಟ್ಟು. ಅವತ್ತಿನ ದಿವಸ ನಾಳೆ ಗಣೇಶ ಚತುರ್ಥಿ ಇರೋಗೋಸ್ಕರ ನಾವು ನೂರ ಎಂಟು ಬಾರಿ ಜಪವನ್ನು ಮಾಡಲೇಬೇಕು. ಓಂ ಗಣ್ ಗಣಪತಿಯೇ ನಮಃ, ಓಂ ಗಣ್ ಗಣಪತಿಯೇ ನಮಃ ಅಂತ ನೂರ ಎಂಟು ಬಾರಿ ನಾವು ಜಪವನ್ನು ಮಾಡಿದರೆ ನಮ್ಮ ಏನೇ ಇಷ್ಟಾರ್ಥಗಳನ್ನು ಇದ್ದರೂ ಕೂಡ ಗಣೇಶ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು, ಸಂಕಷ್ಟಗಳನ್ನು ದೂರ ಮಾಡಿ ನಮಗೆ ಆಶೀರ್ವಾದಿಸುತ್ತಾನೆ ಎನ್ನೋ ನಂಬಿಕೆ. ಸೊ ನಿಮಗೆ ಇವತ್ತಿನ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದೆ ಕೂಡ ಒಳ್ಳೆ ಒಳ್ಳೆ ವೀಡಿಯೋಸ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಕೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching my video friends. Take care.